ಏನಾಗಿತ್ತು ಇಲ್ಲಿ ಆಲೇಕಲ್ ಮುಕ್ಕಟ್ಟಿಗೆ ಹೋಗುವ ದೇವಸ್ಥಾನ ರಸ್ತೆಯಲ್ಲಿ ನಮ್ಮ ದೇವಸ್ಥಾನ ಇದೆ ಇಲ್ಲಿ ರಾತ್ರಿ ಕಳೆತನ ಆಗಿದೆ ಏನೇನು ಹೋಗಿದೆ ಸುಮಾರು ಒಂದು ಎರಡು ಹುಂಡಿ ಹುಂಡಿನಲ್ಲಿರೋ ಇದು ಹುಂಡಿನಲ್ಲಿ ಇರ್ತಕ್ಕಂಥ ದುಡ್ಡನ್ನ ಇದು ಮಾಡ್ಕೊಂಡು ಹುಂಡಿನ ಇದು ಆಗಿದೆ ಎರಡು ಗಂಟೆ ಮೂರು ಗಂಟೆ ಎಷ್ಟು ವರ್ಷ ದೇವಸ್ಥಾನ ಸುಮಾರು ರಾತ್ರಿ ಬಂದು ಒಂಬತ್ತು ಗಂಟೆಗೆ ಎಲ್ಲ ಮುಗಿಸ್ಕೊಂಡು ಮಾಮೂಲಾಗಿ ಬಾಗಿಲು ಹಾಕೊಂಡು ಬೀಗ ಹಾಕೊಂಡು ಈಗ ನಿಮಗೆ ಅದು ನಾವು ಬೆಳಗ್ಗೆ ಬಂದು ನಮ್ಮ ಅರ್ಚಕರು ಅಂತ ಬಂದ್ರು ದೇವಸ್ಥಾನ ಪೂಜೆ ಮಾಡೋಕ್ಕಿಂತ ಅಷ್ಟೊತ್ತಿಗೆ ಬಾಗಿಲುಗಳೆಲ್ಲ ಓಪನ್ ಆಗಿದೆ ನಿಮ್ಗೆ ಯಾರಾದರೂ ಅನುಮಾನ ಇದೆಯಾ ನಮ್ಗೆ ಯಾರು ಇದೆಯಲ್ಲ ಸರ್ ಸುಮಾರು ಎಷ್ಟು ಲಕ್ಷ ರೂಪಾಯಿ ಎಷ್ಟು ಲಕ್ಷ ಅಂತಿಲ್ಲ ಒಂದೆರಡು ಮಾಂಗಲ್ಯ ಮತ್ತೆ ಹುಡ್ನಿ ದುಡ್ಡು

ಶ್ರೀ ಗುರು ಮಾರಿಕಂ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅರ್ಚಕರು ರೋಡಲ್ಲಿ ರೋಡಲ್ಲಿರುವಂಥ ದೇವಸ್ಥಾನ ನಾವು ಬೆಳಗ್ಗೆ ನಿನ್ನೆ ರಾತ್ರಿ ಕೈಂಕರ್ಯ ಎಲ್ಲ ಮುಗಿಸ್ಕೊಂಡು ಸ್ವಾಮಿಗೆ ತೀಗ ಹಾಕೊಂಡು ಹೋಗಿದ್ದೀವಿ ಬೆಳಗ್ಗೆ ಬಂದು ಸ್ವಾಮಿಗೆ ಕೈಂಕರ್ಯಲ್ಲಿ ನಡ್ಸೋಣ ಅಂತ ಒಂದು ಏಳು ಗಂಟೆ ಟೈಮಲ್ಲಿ ಬಂದಿದ್ದೀವಿ ಅಷ್ಟೊತ್ತಿಗೆ ದೇವಸ್ಥಾನ ಪ್ರಧಾನ ಬಾಗಿಲು ತೆಗೆದಿತ್ತು ಬೀಗದ ಕೈ ಎಲ್ಲ ಇರಲಿಲ್ಲ ಸರಿ ಅಂತನ್ಬಿಟ್ಟು ಬಾಗಿಲಿಂದ ಒಳಗೆ ಬಾಗಿಲಿಂದಾನೇ ಕಾಣಿಸ್ದೆ ಒಳಗೆ ಓಪನ್ ಆಗಿರೋದೆಲ್ಲ ನೋಡಿದೆ ಸರಿ ಅಂತ ನಾವು ತಕ್ಷಣ ಓನರ್ಗೆ ನಮ್ಮ ಸಹ ಅರ್ಚಕರಿಗೆ ಫೋನ್ ಮಾಡಿಬಿಟ್ಟು ತಿಳಿಸಿದ್ದೀವಿ ಅವರು ಇಮಿಡಿಯೇಟಾಗಿ ಬಂದು ರೆಸ್ಪಾಂಡ್ ಆದಮೇಲೆ ಸರಿ ಇನ್ನೇನಾರು ಆಗಿದೆ ಅಂತನ್ಬಿಟ್ಟು ಆಚೆ ನೋಡಿದ್ರೆ ಆಚೆ ಬೀಗ ಪ್ಲಸ್ಟ್ ಉಂಡಿ ಎಲ್ಲ ಬಿಸಾಕಿತ್ತು ಆಮೇಲೆ ದೇವರ ಹತ್ರ ಒಳಗೆ ಮೂರು ಮಾಂಗಲ್ಯ ಅಮ್ಮವಾರಿ ಇಬ್ಬರು ಅಮ್ಮವಾರಿದ್ದಾರೆ ನಮ್ಮ ದೇವಸ್ಥಾನದಲ್ಲಿ ಒಬ್ಬರು ಲಕ್ಷ್ಮಿ ಒಬ್ಬರು ಗೋದಾದೇವಿ ಆ ಮಾ ಲಕ್ಷ್ಮೀ ಇದರಲ್ಲಿ ಇರುವಂಥದ್ದು ದೊಡ್ಡ ಮಾಂಗಲ್ಯ ಆಮೇಲೆ ಗೋದಾದೇವಿ ಅನ್ನೋಂಥ ಅಮ್ಮವಾರಿ ಅದರಲ್ಲಿ ಎರಡು ಮಾಂಗಲ್ಯ ಹೋಗಿದೆ ಉಂಡಿಗೆ ಹೊಡೆದಾಗಿದ್ದಾರೆ ಓಕೆ